ಕಿರಣ್, ಎಕ್ಸಾಕ್ಟ್ ಆಗಿ ತಾವು ಯಾವ ಪ್ಲೇಸ್ನಲ್ಲಿ ಈಗಿದ್ದೀರಿ, ಜೊತೆಗೆ ಅಲ್ಲಿ ಹೇಗಿದೆ ಸಿಚುವೇಶನ್? ಹಾಗೆ ಅಲ್ಲಿಗೆ ಬರುವಂತಹ ಭಕ್ತರು ಹಾಗೆ ಸಾರ್ವಜನಿಕರು ಬಹಳ ಕುತೂಹಲದಿಂದ ಇರ್ತಾರೆ, ಏನಾಗ್ತಾ ಇದೆ ಅನ್ನುವಂಥದ್ದನ್ನ ನೋಡಬೇಕು ಅಂತ. ಸೊ ಅಂತಹ ಲಕ್ಷಣಗಳೇನಾದ್ರೂ ಕಂಡು ಬರ್ತಾ ಇದೆಯಾ?
ವೀಣಾ, ಖಂಡಿತವಾಗ್ಲೂ ಕೂಡ ಇವತ್ತು 11ನೇ ದಿನದ ಕಾರ್ಯಾಚರಣೆ, ಶೋಧ ಕಾರ್ಯಾಚರಣೆ ನಡೀತಾ ಇರುವಂಥದ್ದು. ದಿನ ಕಳೆದಂತೆ ಸ್ಥಳೀಯ ಜನರು ಹಾಗೆಯೇ ಪ್ರವಾಸಿಗರು ಹಾಗೆಯೇ ಭಕ್ತರಲ್ಲಿ ಇದರ ಕುತೂಹಲ ಹಾಗೆಯೇ ಕೌತುಕ ಕಡಿಮೆ ಆಗ್ತಾ ಇರುವಂಥದ್ದು. ಯಾರೊಬ್ಬರು ಕೂಡ ಬಂದಂಥ ಬಾಹುಬಲಿಯ ಮೂರ್ತಿಯ ದರ್ಶನಕ್ಕೆ ಬಂದಂಥ ಭಕ್ತರು ಕೂಡ ಯಾರು ಕೂಡ ವಾಹನಗಳನ್ನು ನಿಲ್ಲಿಸ್ತಾ ಇಲ್ಲ, ಅವರ ಪಾಡಿಗೆ ಅವರು ಹೋಗ್ತಾ ಇದ್ದಾರೆ. ಹಾಗೆಯೇ ಸ್ಥಳೀಯರು ಕೂಡ ಇಲ್ಲಿ ಏನು ಕಾರ್ಯಾಚರಣೆ ನಡೀತಿದೆ ಅನ್ನೋದನ್ನು ಕೂಡ ನೋಡ್ಲಿಕ್ಕೂ ಕೂಡ ಯಾರು ಕೂಡ ಬರ್ತಾ ಇಲ್ಲ. ಇವತ್ತು 11ನೇ ದಿನದ ಕಾರ್ಯಾಚರಣೆ ನಡೀತಾ ಇರುವಂಥದ್ದು. ಬಾಹುಬಲಿ ಮೂರ್ತಿಯ ದರ್ಶನ ಪಡೆಯುವಂಥ ರತ್ನಗಿರಿ ಬೆಟ್ಟದ ತಿರುವಿನಲ್ಲಿ ಈ ಶೋಧ ಕಾರ್ಯಾಚರಣೆ ನಡೀತಾ ಇರುವಂಥದ್ದು. ಆ ದೃಶ್ಯವನ್ನು ಕೂಡ ನೋಡ್ಬೋದಾಗಿರುವಂಥದ್ದು. ನಿನ್ನೆ ನಡೆದಂಥ ಕಾರ್ಯಾಚರಣೆಯಲ್ಲಿ 4 ಕಡೆ ಮುಸುಕುದಾರಿ ಅಂದರೆ ಅನಾಮಿಕ ಹೇಳಿದಂತೆ SIT ಅವರಿಗೆ ಒಂದು ರಿಕ್ವೆಸ್ಟನ್ನು ಕೂಡ ಮಾಡ್ತಾನೆ. ಆ ವೇಳೆಯಲ್ಲಿ SIT ಅಧಿಕಾರಿಗಳು 4 ಕಡೆ ಒಂದು ಕಾರ್ಯಾಚರಣೆಯನ್ನು ಕೂಡ ನಡೆಸ್ತಾರೆ. ಇವತ್ತು ನಡೀತಾ ಇರುವಂತಹ ರತ್ನಗಿರಿ ಬೆಟ್ಟದ ತಿರುವಿನಲ್ಲಿ ಅಂದರೆ ರಸ್ತೆಗೆ ಕಾಣುವಂಥ ರೀತಿಯಲ್ಲಿ ಈ ಕಾರ್ಯಾಚರಣೆ ನಡೀತಾ ಇರುವಂಥದ್ದು, ಶೋಧ ಕಾರ್ಯಾಚರಣೆ ನಡೀತಾ ಇರುವಂಥದ್ದು. ಜನರಿಗೆ ಹಾಗೆಯೇ ಎಲ್ಲರಿಗೂ ಕೂಡ ಕಾಣಿಸುವಂತಹ ರೀತಿಯಲ್ಲಿ ಕಾರ್ಯಾಚರಣೆ ನಡೀತಾ ಇತ್ತು. ಆದರೆ ಇದನ್ನು ಮಾಧ್ಯಮದ ಅವರಿಂದ ಮತ್ತು ಹಾಗೆಯೇ ಸಾರ್ವಜನಿಕರಿಂದ ಗೌಪ್ಯತೆ ಕಾಪಾಡುವ ನಿಟ್ಟಿನಲ್ಲಿ ಹಸಿರು ಪರದೆಯನ್ನು ಕೂಡ ಹಾಕಲಾಗಿರುವಂಥದ್ದು. JCB, mini JCB ಯಂತ್ರದ ಮೂಲಕ ಶೋಧ ಕಾರ್ಯಾಚರಣೆ ನಡೀತಾ ಇರುವಂಥದ್ದು. ಇಲ್ಲಿ ಅನಾಮಿಕ ಹೇಳಿದಂತೆ ಮತ್ತಷ್ಟು ಒಂದು ರಿಕ್ವೆಸ್ಟ್, ಅಕ್ಕಪಕ್ಕದ ಜಾಗಗಳನ್ನು ಶೋಧ ಕಾರ್ಯ ಅಂದರೆ ಈಗ ನಡೀತಾ ಇರುವಂಥ ಶೋಧ ಕಾರ್ಯವನ್ನು ಬಿಟ್ಟು ಮತ್ತೆ 3-4 ಕಡೆ ಒಂದು ಆತ ರಿಕ್ವೆಸ್ಟ್ ಮಾಡಿದಂಥ ವೇಳೆಯಲ್ಲಿ ಇಲ್ಲಿ ಕಷ್ಟ ಸಾಧ್ಯ ಹಲವು ಸಮಸ್ಯೆಗಳು ಕೂಡ, ತಾಂತ್ರಿಕ ಸಮಸ್ಯೆಗಳು ಕೂಡ ಎದುರಾಗುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು. ಯಾಕೆಂದರೆ ವೀಣಾ, ಸುತ್ತಲೂ ಕೂಡ ವಿದ್ಯುತ್ ಕಂಬಗಳು ಕೂಡ ಇರುವಂಥದ್ದು. ಹಾಗೆಯೇ ಆ ಒಣಗಿದ ಮರ ಏನಿದೆ ಅಲ್ಲಿ ಆತ ಜಾಗವನ್ನು ಕೂಡ ತೋರಿಸಿರುವಂಥದ್ದು. ಒಣಗಿದ ಮರದ ಬುಡದಲ್ಲಿ ಆತ ಇಲ್ಲಿ ಹೆಣವನ್ನು ಕೂಡ ಹೂತಿದ್ದೆ ಎಂದು SIT ಅಧಿಕಾರಿಗಳಿಗೆ ತೋರಿಸಿರುವಂಥದ್ದು. ಹಾಗಾಗಿ ಕಾರ್ಮಿಕರು ಸಲಕರಣೆಗಳನ್ನು ತಗೊಂಡೋಗಿದ್ದಾರೆ. JCB ಯಂತ್ರಗಳನ್ನು ಬಳಸಿ ಅಲ್ಲಿ ಶೋಧ ಕಾರ್ಯವನ್ನು ಕೂಡ ನಡೆಸ್ತಾ ಇರುವಂಥದ್ದು, ಗುಂಡಿಯನ್ನು ಕೂಡ ತೆಗಿತಾ ಇರುವಂಥದ್ದು. ಆ ಪಕ್ಕದಲ್ಲೇ ಒಂದು ಟ್ರಾನ್ಸ್ಫಾರ್ಮ್ ಕೂಡ ಇರುವಂಥದ್ದು. ಹಾಗಾಗಿ ಅಕ್ಕಪಕ್ಕದಲ್ಲಿ ಅಂದರೆ ಈಗ ನಡೆಸ್ತಾ ಇರುವಂಥ ಶೋಧ ಕಾರ್ಯದಲ್ಲಿ ಏನೂ ಸಿಗದಂಥ ವೇಳೆಯಲ್ಲಿ, ಅಸ್ಥಿಪಂಜರ ಪತ್ತೆ ಆಗದಂಥ, ಕಳೆಬರ ಪತ್ತೆ ಆಗದ ವೇಳೆಯಲ್ಲಿ ಮತ್ತೆ ಆತ SIT ಅಧಿಕಾರಿಗಳಿಗೆ ಮನವಿ ಮಾಡುವಂಥ ಸಾಧ್ಯತೆಯೂ ಕೂಡ ಇರುವಂಥದ್ದು. ಅಕ್ಕಪಕ್ಕದ ಜಾಗಗಳನ್ನು ಕೊರೆಯುವ ಅಂದರೆ ತೆಗೆಯುವಂಥ ನಿಟ್ಟಿನಲ್ಲಿ ಒಂದು ಮನವಿಯನ್ನು ಮಾಡುವಂಥ ಸಾಧ್ಯತೆ ಇರುವಂಥದ್ದು. ಆ ವೇಳೆಯಲ್ಲಿ ವಿದ್ಯುತ್ ಕಂಬ ಹಾಗೆಯೇ ಟ್ರಾನ್ಸ್ಫಾರ್ಮ್ ಇರುವುದರಿಂದ ಸಾಕಷ್ಟು ಒಂದು ಅಡೆತಡೆ ಉಂಟಾಗುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು. ಇವತ್ತು 11ನೇ ದಿನದ ಕಾರ್ಯಾಚರಣೆ ಆಗಿರುವಂಥದ್ದು. ನೋಡ್ಬೋದಾಗಿರುವಂಥದ್ದು ವೀಣಾ, ರಸ್ತೆಯ ಪಕ್ಕದಲ್ಲೇ ಈ ಕಾರ್ಯಾಚರಣೆ ನಡೀತಾ ಇರುವಂಥದ್ದು. ಬಿಗಿ ಪೊಲೀಸ್ ಭದ್ರತೆಯನ್ನು ಕೂಡ ಒದಗಿಸಲಾಗಿರುವಂಥದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಆದರೆ ಇಲ್ಲಿ ಯಾರೂ ಕೂಡ ಸ್ಥಳೀಯರಾಗಲಿ ಅಥವಾ ಸಾರ್ವಜನಿಕರಾಗಲಿ ಯಾರೂ ಕೂಡ ಇಲ್ಲದೇ ಇರುವಂಥ ದೃಶ್ಯವನ್ನು ಕೂಡ ಕಾಣ್ಬೋದಾಗಿರುವಂಥದ್ದು. ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಬಾಹುಬಲಿಯ ಮೂರ್ತಿಯ ದರ್ಶನ ಪಡೀಲಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಕೂಡ ತೆರಳಿದ್ರು. ಯಾರೊಬ್ಬರು ಕೂಡ ಭಕ್ತರು ನಿಲ್ಲಿಸಿ ಈ ಕಾರ್ಯಾಚರಣೆಯನ್ನು ನೋಡುವಂಥ ಕೌತುಕ ಮತ್ತು ಕುತೂಹಲಕ್ಕೆ ಯಾರೂ ಕೂಡ ಮುಂದಾಗಲಿಲ್ಲ. ಎಲ್ಲರೂ ತಮ್ಮ ತಮ್ಮ ಪಾಡಿಗೆ ತೆರಳಿ ಆ ದೇವರ ದರ್ಶನವನ್ನು ಪಡೆದು ಮತ್ತೆ ವಾಪಸ್ ತೆರಳುತ್ತಾ ಇರುವಂಥದ್ದು ವೀಣಾ. ಇಂತಹ ದೃಶ್ಯ ಇಲ್ಲಿ ಕಂಡು ಬರ್ತಾ ಇರುವಂಥದ್ದು Veena.
Yes, thank you Kiran. Bharat, ತಮಗೂ ಕೂಡ ಧನ್ಯವಾದಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.